ಆರು ಜನ ಒಳ್ಳೆ ಕ್ಯಾಂಡಿಡೇಟ್ಗಳನ್ನ ಹಾಕಿದೀವಿ, ಆರು ಸೀಟು ಗೆಲ್ತೀವಿ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಗ್ರಾಜುಯೇಟ್ಗಳಿಗೆ, ಟೀಚರ್ಸ್ಗಳಿಗೆ ನಾವು ಅವರ ಈ ಸಮಸ್ಯೆಗಳು ಕೂಡ ಅರ್ತಿದೆ. ಹಿಂದೆ ಏನ್ ಸರ್ಕಾರ ಸಹಾಯ ಮಾಡೋಕ್ಕಾಗಿಲ್ಲ, ಬಿಜೆಪಿ ಸರ್ಕಾರ ಎಲ್ಲ ಕೂಡ ನಮ್ಮ ಹತ್ರ ಪರಿಹಾರ ಇದೆ. ಸೊ ಈಗಾಗಲೇ ನಾವು ಅನೇಕ ಅವರ ಬದುಕಿನ ಬಗ್ಗೆ, ಅವರ ವೃತ್ತಿ ಬಗ್ಗೆ ನಾವೆಲ್ಲ ಈಗಾಗಲೇ ಅನೇಕ ಕಾರ್ಯಕ್ರಮಗಳು ಮುಗಿಸಿದ್ದೇವೆ. ಅನೇಕ ವಿಚಾರಗಳನ್ನ ನಮ್ಮ ಮ್ಯಾನಿಫೆಸ್ಟೋ ಕೂಡ ನಾವು ಹೇಳಿದ್ದೇವೆ. ಎನ್ ಇ ಪಿ ವಿಚಾರ ಇರ್ಬೋದು, ನಮ್ಮ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ವಿಚಾರ, ಎಲ್ಲ ವಿಚಾರ ನಮ್ಮ ಮ್ಯಾನಿಫೆಸ್ಟೋ ನಾವ್ ಏನ್ ಹೇಳ್ಬೇಕು ಅಂತೆಲ್ಲ ಹೇಳಿದ್ದೀವಿ. ಏನ್ ಹೇಳ್ಬೇಕು ಎಲ್ಲ ಹೇಳಿದೀವಿ ನಾವು. ಸೊ ಅದಕ್ಕೆ ಅವ್ರಿಗೆ ಕೆಲಸ ಆಗ್ಬೇಕು, ಕೆಲಸದ ಜವಾಬ್ದಾರಿ ನಮ್ದು, ವೋಟ್ ಹಾಕೋದು ಅವರು. ನಮ್ಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಈ ಯುವಕರು ಯುವಕರು ಗ್ರಾಜುಯೇಟ್ಸ್, ಅನ್ಎಂಪ್ಲಾಯ್ಡ್, ಅವ್ರಿಗೆಲ್ಲ ನಾವು ಸಹಕಾರ ಕೊಟ್ಟಿದ್ದೀವಿ. ಬಿಜೆಪಿ ಕೊಟ್ರ ಏನು ಕೊಟ್ಟಿಲ್ಲ, ಶಿಕ್ಷಕರು ಏನು ಕೊಟ್ರ ಏನು ಕೊಟ್ಟಿಲ್ಲ. ಅದಕ್ಕೆ ಇಡೀ ರಾಜ್ಯದಲ್ಲಿ ಹೆಂಗೆ ನಮ್ಮ ಪ್ರಕಾಶ್ ಹುಕ್ಕೇರಿ ಮತ್ತು ಮಧು ಮಾದಿಗೌಡರು ಗೆದ್ರು, ಹಂಗೆ ಆರು ಜನ ನಾವು ಯಾವ ಗೆದ್ದಿರಲಿಲ್ಲ ಸೀಟ್ಗಳು, ಹಂಗೆ ಇವತ್ತು ಎಲ್ಲಾ ಅಭ್ಯರ್ಥಿ ಕಡೆಗಳು ಕೂಡ ನಮ್ಮ ಅಭ್ಯರ್ಥಿಗಳು ಆ, ಗೆಲ್ತಾರೆ.
ಸರ್, ಏಕನಾಥ್ ಶಿಂದೆ ಅವ್ರ ಸ್ಟೇಟ್ಮೆಂಟ್ ಇದೆ ನಿಮ್ಮ
ನೋಡಿ, ಏಕನಾಥ್ ಶಿಂದೆ ಅವರು ಸದ್ಯ ಅವ್ರ ಸರ್ಕಾರ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರದೇ ಅವ್ರ ಡೌಟ್ ಇದೆ. ಅವ್ರ ಸರ್ಕಾರ ಉಳ್ಕೊಳ್ಳೋದೇ ಏನ್ ಏಕನಾಥ್ ಶಿಂದೆ ಸರ್ಕಾರ ಇದೆಯಲ್ಲ, ಅವ್ರ ಸರ್ಕಾರ ಇರೋದೇ ಡೌಟ್ ಇದೆ. ಈಗ ಮೋದಿ ಸಾಹೇಬ್ರು ಯಾಕೆ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡಿದ್ರು? ಉದ್ಧವ್ ಠಾಕ್ರೆ ಹತ್ರ ಶಕ್ತಿ ಇದೆ ಅಂತ ಇಡೀ ಜನ ಎಲ್ಲ ವಾಪಸ್ ಎಲ್ಲ ಎಂ ಎಲ್ ಎಗಳೆಲ್ಲ ವಾಪಸ್ಸು ಅವರು ಯೂ ಟರ್ನ್ ಆಗ್ತಾರೆ. ಎನ್ ಸಿ ಪಿಗೆ ಹೋಗೋರು ವಾಪಸ್ U turn N C ಪಿಗೆ ಹೋಗ್ತಾರೆ, ಶಿವಸೇನಾ ಇದ್ದವರು ವಾಪಸ್ ಶಿವಸೇನಾಗೆ ಹೋಗ್ತಾರೆ. ಸೊ ಮತ್ತೆ ನಮ್ಮ ಸರ್ಕಾರ ಅಲ್ಲಿ ರಚನೆ ಆಗ್ತದೆ.
ಸರ್, ಈಗ ಶಿಂದೆ ಮಾಡೆಲ್ ಆಪರೇಷನ್ ಅಂದ್ರೆ ಕಾಂಗ್ರೆಸ್ ಒಳಗಿನ ಶಿಂದೆ ಯಾರಾದ್ರೂ ಇದಾರೆ ಅಂತ ಅವ್ರು ಗುರುತಿಸ್ತಿದಾರ ಅಂತ?
ಏನೇನೆ
ಕಾಂಗ್ರೆಸ್ ಒಳಗಡೆ ಯಾರು ಶಿಂದೆ ಇದಾರ ಇಲ್ಲಿ ಅಂತ?
ಅವ್ರ ಹತ್ರ ಇರ್ಬೇಕಷ್ಟೇ,
ಆ ಮಾಡೆಲ್ ಅಂದ್ರೆ ಇಲ್ಲಿ ಯಾರು ಇರ್ಬೇಕಲ್ಲ ಆತರ.
ಅವ್ರು ಅವ್ರ ಹತ್ರ ಇರ್ಬೇಕಷ್ಟೇ. ನಮ್ ನಮ್ಮಲ್ಲಿ ಯಾರು ಭಯ ಇಲ್ಲ.
ಇಲ್ಲಿ ಅಂತ ಭಯ ಏನಿಲ್ವಾ ಸರ್?
ಈಗ ಅಲ್ಲಿ ಮಹಾರಾಷ್ಟ್ರ ಸರ್ಕಾರ, I am telling on record, Maharashtra ಸರ್ಕಾರ after this parliament election will will be it will lose its strength. All the M L As of Shiv Sena, original Shiv Sena, N C P will go back with the Congress again. Three will be joined and there will be government again. That is why they are afraid.
Aghadi ಸರ್ಕಾರ ಬರ್ತದೆ ಸರ್, Aghadi ಸರ್ಕಾರ ಮತ್ತೆ ಬರ್ತದೆ ಅಂತ ಅದೇ ನಿಮ್ಮ ಅಲಯನ್ಸ್ ಸರ್ಕಾರ.